ಅಡಿಗೆ ಮನೆ ಮಾಡಿದ್ದೆ.
ಬೆಂಕಿ ಗ್ರೈಂಡರ್ಸ್ ಐದು ಹದಿನೈದು ಹಾಕೊಡತ್ತ ಆಕ್ಟೋಬರ್ ಕಡಿಮೆ ಮಾಡ್ತಾರೆ.
ಸರಿ.
ಅವ್ರ ಒಬ್ಬರನ್ನೇ ಒಂದು ನಾಲ್ಕು
ಸರಿ.
ನೀವು ಒಂಚೂರು ಸಪೋರ್ಟ್ ಮಾಡಿ
ಏ ನಮ್ದೇನು, ಅದಕ್ಕೆ ನೀವು ಕರೆದ ತಕ್ಷಣ ನಾನು ಅಲ್ಲಿ ಮನೆಗೆ ಬಂದೇನೆ.
ಅದೇ ಅದೇ.
ಯಾರಿಗಾದ್ರೂ ಹೇಳಿದೆ ನಾನು. ಅಲ್ಲಿ ಜನ ಇದ್ರೆ ಮತ್ತೆ ಜನನ್ ಬಿಟ್ಟು ಬರಕ್ ಬರಲ್ಲ.
ಹಾನಗಲ್ ತಾಲೂಕಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಹಾನಗಲ್ ತಾಲೂಕಿನ ಕಂದಾಯ ಅಧಿಕಾರಿಗಳಿಗೆ, ಹಾನಗಲ್ ತಾಲೂಕಿನ ತಹಸೀಲ್ದಾರ್ ಮೇಡಮ್ ಅವರಿಗೆ ಹಿರೇಕೋಶಿ ಗ್ರಾಮದ ವತಿಯಿಂದ, ಗೊಂದಿ ಗ್ರಾಮ ಪಂಚಾಯತಿಯಿಂದ ಗಮನಕ್ಕೆ ತರ ವಿಚಾರ ಏನಂತ ಹೇಳಿದ್ರೆ, ಅಕಾಲಿಕ ಮಳೆ ಹಾನಗಲ್ ತಾಲೂಕಿನಲ್ಲಿ ನಿರಂತರ ಕರ್ನಾಟಕದಲ್ಲಿ ಸುರಿತಾ ಇದೆ. ಅದು ಹಾನಗಲ್ ತಾಲೂಕಿನಲ್ಲಂತೂ ತುಂಬಾ ಮಳೆ ಇದೆ. ಇದು ಮಳೆಗಾಲ ಒಂದು ಮಲೆನಾಡಿನ ಬೆಲ್ಟ್ ಆಗಿರೋದ್ರಿಂದ ನಿರಂತರವಾಗಿ ಮಳೆ ಸುರಿತದೆ. ನನ್ನ ರೈತರ ಮನೆಗಳು ಬಿದ್ದು ಹಾಳಾಗ್ತಿದೆ ನೋಡಿ. ನಿಮ್ಮ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ರಾಮೂರು ನಮ್ಮ ಗ್ರಾಮ ಪಂಚಾಯತ್ ಗೊಂದಿ ಒಂದು ವಿ ಎ ಸಾಹೇಬರು ಕೂಡ ಬಂದು ಇದನ್ನು ವಿಸಿಟ್ ಮಾಡ್ತಾ ಇದ್ದಾರೆ. ಮಾನ್ಯ ತಾಲೂಕಾ ದಂಡಾಧಿಕಾರಿಗಳೇ, ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳೇ, ನಮ್ಮ ಊರಿನ ಕಾಳಮ್ಮ ಅಜ್ಜಯ್ಯನವರು ಹಿರೇಮಠ ಇವರ ಮನೆ ಸಂಪೂರ್ಣ ಬಿದ್ದಿದೆ. ಅವರಿಗೆ ಮನೆಯಲ್ಲಿ ವಾಸಿಸ್ತಕ್ಕಂಥ ಒಂದು ಪರಿಸ್ಥಿತಿ ಕೂಡ ಈ ಮನೆಯಲ್ಲಿಲ್ಲ. ಇಂಥ ಮನೆ ಬಿದ್ದಿರೋದ್ರಿಂದ ಅವರಿಗೆ ಸಮಸ್ಯೆ ಆಗಿರುವುದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಒಂದು ವಿಚಾರವನ್ನು ಸಂಬಂಧಪಟ್ಟ ಇಲಾಖೆ ಇಂಜಿನಿಯರ್ ಸಾಹೇಬ್ರನ್ನ ಅತಿ ಶೀಘ್ರದಲ್ಲಿ ಕಳಿಸಿ ಇದನ್ನ ಸರ್ವೆ ಮಾಡಿಸಿ ಅವರಿಗೆ ಬರ್ತಕ್ಕಂಥ ಸರ್ಕಾರದ ಬರ್ತಕ್ಕಂಥ ಸವಲತ್ತುಗಳನ್ನು ಅತಿ ಶೀಘ್ರದಲ್ಲಿ ಕೊಡಿಸಬೇಕು ಅಂತೇಳಿ ನಮ್ಮ ಜೆ ಡಿ ಎಸ್ ಪಕ್ಷದ ಹಕ್ಕೊತ್ತಾಯವಾಗಿದೆ. ಅದೇ ರೀತಿಯಾಗಿ ಹಾನಗಲ್ ತಾಲೂಕಿನ ಸಮಸ್ತ ಅಧಿಕಾರಿಗಳಿಗೆ, ಅತಿ ಹೆಚ್ಚಾಗಿ ಕೃಷಿ ಅಧಿಕಾರಿಗಳಿಗೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ, ರೆವಿನ್ಯೂ ಇಲಾಖೆ ಅಧಿಕಾರಿಗಳಿಗೆ ತಿಳಿಸೋದೇನೆಂದ್ರೆ, ನನ್ನ ರೈತರು ಸಂಪೂರ್ಣ ಬೆಳೆಯನ್ನು ಕಳೆದುಕೊಂಡಿರ್ತಕ್ಕಂಥ ಪರಿಸ್ಥಿತಿ ಈ ಅಕಾಲಿಕ ಮಳೆಯಿಂದಾಗಿದೆ. ನೀವು ಯಾವ ಒಂದು ಹೊಲಕ್ಕೆ ಹೋಗಿ ಸರ್ವೆ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರೆ ನೀವು ಏಳು ಸಾವಿರ ಅರ್ಜಿ ಬಂದವು, ಎಂಟು ಸಾವಿರ ಅರ್ಜಿ ಬಂದವು, ರೈತರು ಹಾಳಾಗಿರ್ತಕ್ಕಂಥ ಅರ್ಜಿಯನ್ನು ಕೊಟ್ಟರ ಅಂತ ಹೇಳ್ತೀರಿ. ಅಂದ್ರೆ ನಾವು ರೈತರ ಅರ್ಜಿ ಕೊಟ್ಟ ಮೇಲೆ ನೀವು ಸರ್ವೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡ್ರಿ. ನೋಡಿ, ನಿಮಗೆ ನಾಲ್ಕು ದಿನ ಟೈಮ್ ಕೊಡ್ತೀವಿ. ಅತಿ ಶೀಘ್ರದಲ್ಲಿ ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳು, ತೋಟಗಾರಿಕೆ, ಕೃಷಿ ಇಲಾಖೆ ಅಧಿಕಾರಿಗಳು ನಮ್ಮ ರೈತರ ಹೊಲಗಳನ್ನ ಭೇಟಿ ಮಾಡಬೇಕು, ಬೆಳೆ ಹಾಳಾಗಿರ್ತಕ್ಕಂಥ ಬೆಳೆಯನ್ನು ವೀಕ್ಷಣೆ ಮಾಡಬೇಕು, ಸಂಬಂಧಪಟ್ಟ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಅವ್ರಿಗೆ ಕಲ್ಪಿಸಿಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಮ ರೈತರು ಬಹಳ ಒಂದು ಅತಿ ಸೂಕ್ಷ್ಮ ಮನಸ್ಸಿನ ರೈತರಿದ್ದಾರೆ, ಸಾಲ ಸೂಲ ಮಾಡ್ಕೊಂಡಿದ್ದಾರೆ. ಅವ್ರೇನಾದ್ರೂ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಕರೆ ಆದ್ರ ಮತ್ತೆ ಬೇರೆ ವ್ಯವಸ್ಥೆನ ಮಾಡ್ಬೇಕಾಗತ್ತೆ. ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳೇ, ನಿಮ್ಗೆ ಗಮನಕ್ಕಿರ್ಲಿ. ನೀವೇನು ಮಾಡೋದು ಬೇಡ, ನಮ್ಗೇನ್ ನಿಮ್ಮ ಮನೆಯಿಂದ ರೊಕ್ಕ ಕೊಡೋದು ಬೇಡ, ನಿಮ್ಮ ಸ್ಯಾಲ್ರಿಯಲ್ಲಿ ದುಡ್ಡು ಕೊಡೋದು ಬೇಡ ನಮ್ಗೆ. ನೀವು ನಮ್ಮ ರೈತರ ಹೊಲಗಳನ್ನ ವಿಸಿಟ್ ಮಾಡ್ರಿ, ಸರ್ವೆ ಮಾಡಿಸ್ರಿ, ಬೆಳೆ ಹಾಳಿರ್ತಕ್ಕಂಥ ವಿಷಯವನ್ನ ಸರ್ಕಾರ ಗಮನಕ್ಕೆ ತಗೊಂಬರ್ರಿ. ಸರ್ಕಾರ ಏನ್ ಕೊಡುತ್ತೋ ನಾವು ತಗೋತೀವಿ. ಆದ್ರೆ ನೀವೇನಾದ್ರೂ ಸರ್ವೆ ಮಾಡ್ದಂಗನ ಏಳು ಸಾವಿರ ಅರ್ಜಿ ಬಂದವು, ಐದು ಸಾವಿರ ಅರ್ಜಿ ಬಂದವು, ನಾವು ರೈತರು ಕೊಟ್ಟ ಮೇಲೆ ನೀವು ಅರ್ಜಿ ತಗೊಂತೀರಿ ಹಂಗಾರ? ನೀವೇನು ಹೊಲ ಬಂದು ನೋಡಂಗಿಲ್ಲ ಹಂಗಾರ? ನಾವ್ ಹೇಳಿದ ಮೇಲೆ ಬರ್ತೀರಿ.
ನಿಮ್ ನಮ್ಮ ತಾಲೂಕಿಗೆ ಎದಕ್ಕಿದ್ರಿ ನೀವು? ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಮಸ್ತ ರೈತರನ್ನ ಹೊಲಗಳನ್ನ ನೀವು ಸರ್ವೆ ಮಾಡಬೇಕು. ಅವ್ರ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನ ಈ ಅಕಾಲಿಕ ಮಳೆಯಲ್ಲಿ ನೀವು ಕೊಡಿಸಲೇಬೇಕು. ನಮ್ಮ ರೈತರಿಗೆ ಮೊನ್ನೆ ಬ್ಯಾಸಿಗೆಯಲ್ಲಿ ಬೆಳೆದಿರ್ತಕ್ಕಂಥ ಬೆಳೆನೂ ತಗೊಳಕ್ಕಾಗಿಲ್ಲ. ಈ ಮತ್ತೆ ಮಳೆಗಾಲ ಬೆಳೆನೂ ಹೋದ್ರೆ ಮುಗಿದು ಹೋದ್ ಮತ್ತು ನಾವು ಭಿಕ್ಷಾಪಾತ್ರಿಯಾಗಿ ನಾವು ದುಡಿಯಕ್ಕೆ ಗುಳೆ ಕಟ್ಕೊಂಡು ಹೋಗೋದಾಕೈತೆ ನಾವು. ಅದಕ್ಕೆ ನೋಡ್ರಿ, ಸಂಬಂಧಪಟ್ಟ ತಾಲೂಕಿನ ಶಾಸಕರೇ, ನಿಮ್ಗೆ ಈ ವಿಚಾರ ಗಮನಕ್ಕಿರಲಿ. ನಮ್ಮ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಹಾನಗಲ್ ತಾಲೂಕಿನಲ್ಲಿ ಹಾನಗಲ್ ನಗರದಲ್ಲಿ ಗುಂಡಿಗಳು ಹೊಂಡ ಹೊಂಡವಾಗಿ ಬಿದ್ದಾವು, ಅವು ಕಣ್ಣಿಗೆ ಕಾಣ್ತಿಲ್ಲ. ಸಮಸ್ತ ಎಲ್ಲ ಅಧಿಕಾರಿಗಳು ಓಡಾಡ್ತೀರಿ, ಎಮ್ ಎಲ್ ಎ ಸಾಹೇಬರು ಓಡಾಡ್ತೀರಿ, ಮಂತ್ರಿ ಮಹೋದಯರು ಓಡಾಡ್ತೀರಿ, ಎಲ್ಲರೂ ಓಡಾಡ್ತೀರಿ. ಅದೇ ರೀತಿ ಹಾನಗಲ್ ತಾಲೂಕಿನಲ್ಲಿ ಒಂದು ಟೋಲ್ ಮಾಡ್ಕೊಂಡ್ರಿ, ಟೋಲು ಆ ಟೋಲಿಗೆ ಬರ್ತಕ್ಕಂಥ ಎಲ್ಲಾ ರೋಡ್ಗಳು ಸೊಂಟ ಮಟ್ಟ ಗುದ್ದು ಬಿದ್ದಾವು. ಆ ರೋಡನ್ನ ನೀವು ಮುಚ್ಚಿಸಿ ಟೋಲ್ ಪ್ರದಾನ ಮಾಡ್ಬೇಕು. ನಾಳೆ ಬರ್ತೇವೆ ನಿಮ್ಮ ಹತ್ರ. ಆ ಟೋಲ್ ನೀವು ಏನಾದ್ರು ವಸೂಲಿ ಮಾಡ್ಬೇಕಂತ ನೀವೇನಾದ್ರು ನಿರ್ಧಾರ ತೆಗೆದುಕೊಂಡ್ರೆ ನಮ್ಮ ರೋಡ್ ಸರಿ ಮಾಡಿ ಕೊಟ್ಟು ನೀವು ಟೋಲ್ ವಸೂಲಿ ಮಾಡ್ಬೇಕು. ಈ ವಿಚಾರವಾಗಿ ನಿಮ್ ಗಮನಕ್ಕೆ ತರ್ತೀವಿ. ನಮ್ಮ ದೇವ್ ಹಿರೇಕೌಶಿ ಗ್ರಾಮದ ನಮ್ಮ ಎಲ್ಲಾ ದೇವಸ್ಥಾನಗಳ ಪೂಜೆ ಮಾಡ್ತಕ್ಕಂಥ ಪೂಜಾರಿಗಳವರು ಇಂಥ ಮನೆಯನ್ನ ನಾವು ಕಾಳಜಿ ಮಾಡ್ದಂಗಿದ್ರೆ ಹೆಂಗ್ರಿ? ದಯಮಾಡಿ ನೀವು ಅತಿ ಶೀಘ್ರದಲ್ಲಿ ನಾಳೆ ಬೆಳಿಗ್ಗೆ ಇಂಜಿನಿಯರ್ ಸಾಹೇಬ್ರು ಕಳಿಸ್ಬೇಕು, ವಿಸಿಟ್ ಮಾಡ್ಬೇಕು. ನಮ್ಮ ರೆವಿನ್ಯೂ ಅಧಿಕಾರಿಗಳು ರಾಮು ಅವ್ರು ಬಂದಾರ, ವಿಸಿಟ್ ಮಾಡ್ಯಾರ. ಅವರಿಗೆ ನಾವು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಧನ್ಯವಾದ ತಿಳಿಸ್ತೀವಿ, ರೆವಿನ್ಯೂ ಇಲಾಖೆ ಒಂದು ಧನ್ಯವಾದ ತಿಳಿಸ್ತೀವಿ. ಅದೇ ರೀತಿಯಾಗಿ ನೀವು ರೇಣುಕಾ ಮೇಡಮ್ ಅವರು, ತಹಸೀಲ್ದಾರ್ ಮೇಡಮ್ ಅವರು ದಯಮಾಡಿ ಇದನ್ನ ಅತಿ ಶೀಘ್ರದಲ್ಲಿ ಕಾಳಜಿ ವಹಿಸಿ ನಮ್ಮ ನಮ್ಮ ಹಿರೇಮಠ ಫ್ಯಾಮಿಲಿಗೆ ಬರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನೀವು ಕಲ್ಪಿಸಿಕೊಡ್ಬೇಕಂತೇಳಿ ನಮ್ಮ ಜೆ ಡಿ ಎಸ್ ಪಕ್ಷದ ಹಕ್ಕು ಒತ್ತಾಯ ಇದೆ. ಈ ವಿಚಾರವನ್ನ ನಾವು ಕೇಂದ್ರ ಮಂತ್ರಿಗಳಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಗಮನಕ್ಕೆ ತರ್ತೇವೆ, ಮಾಜಿ ಪ್ರಧಾನಿಗಳಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಸಾಹೇಬರ ಗಮನಕ್ಕೆ ತರ್ತೇವೆ, ನಿಖಿಲ್ ಕುಮಾರಸ್ವಾಮಿ ಅವರ ಗಮನಕ್ಕೆ ತರ್ತೇವೆ.
ಗೊಂಜಾಳ ಎಲ್ಲ ಹೋಗ್ಯಾವು ಒಂದಿಟ್ಟು ಹೇಳ್ರಿ ಒಂದಿಟ್ಟು.
ನೋಡಿ, ನಮ್ಮ ರೈತರು ಹೇಳ್ತಾ ಇದಾರೆ, ಮಾತಾಡ್ರಿ.
ಬೆಳೆ ಹಾನಿ ಗೊಂಜಾಳ ಎಲ್ಲ ಹೋದ್ವಿ ರೀ, ಐವತ್ತು ಅರವತ್ತು ಸಾವಿರ ಖರ್ಚು ಮಾಡಿದ್ವಿ.
ಬೆಳೆ ಹಾನಿ, ಗೊಂಜಾಳ ಹಾಕಿದ್ರಿ, ಗೊಂಜಾಳ ಹೋದ್ವು. ಮತ್ತು ಇನ್ನೆಲ್ಲ ನಾವು ಏನು ಮಾಡ್ಬೇಕ್ರಿ? ರೈತರು ಭಾಳ ಸಮಸ್ಯೆ ಆಗಿ ಎಲ್ಲ ದನ ಮೇಯಕೈತವ ನೋಡ್ರಿ. ಎಲ್ಲ ಬೀಳ್ ಬಿದ್ದು ಬಿಟ್ಟಾವು. ಬೀಳ್ ಬಿದ್ದು ಎಲ್ಲ ಇದು ಮುಂದೆ ಏನು ಮಾಡೋಕ್ಕೂ ನಮಗೆ ಸಾಧ್ಯ ಇಲ್ರಿ. ಗೊಂಜಾಳ ಹಾಕಿ ನಾವು
ಚಿಂತೆ ಹಿಡ್ಕೊಂಡು ಬಿ ಪಿ ಶುಗರ್ ಹೆಚ್ಚಿಗೆ ಆಗಾಕತ್ಯಾವ, ಕಾಯಿಲೆ ಕೆಸರು ಬರಾಕತ್ಯಾವ ಎಲ್ಲ ಯೋಚನೆ ಮಾಡಿ ಮಾಡಿ ಮಾಡಿ.
ಎಲ್ಲ ಭಾಳ ಸಮಸ್ಯೆ ಆಗಿಬಿಟ್ಟೈತ್ರಿ.
ನೋಡ್ರಿ, ನಮ್ಮ ಅಕ್ಕಂಗಿರ್ ಹೇಳ್ತಾರ, ಈ ಎಲ್ಲಾ ಟೆನ್ಷನ್ ಹಚ್ಕೊಂಡು ನಮ್ಮ ಬಿ ಪಿ ಶುಗರ್ ಬರಾಕತ್ತಪ್ಪ, ನಮ್ಮ ಆರೋಗ್ಯ ನೋಡ್ರಿ ಯಾರು ಅಂತ ಓಪನ್ ಹೇಳ್ತಾರೆ.
ಹಾಂ ಹಾಂ ಬಿ ಪಿ ಶುಗರ್ ಜಾಸ್ತಿ ಆಗ್ಯಾವ ರೀ, ಬಂದಂತವ್ರಿಗೆ ಬಂದಾವು. ಹಾಂ, ಹೌದಲ್ರಿ.
ಕೇಳಿಸ್ಕೊಳ್ಳಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ.
ಒಬ್ಬ ಮಕ್ಳಿಗೆ ನಾವು ಗೋಳು ಹಾಕಿದ್ರೆ ಮಕ್ಳು ಏನು ಮಾಡ್ಬೇಕು ನಮ್ಗೆ?
Okay, thank you sir.
ಹಾಂ.
ಬೇಜಾರ ಬೇಡ, ಇಷ್ಟು ನಮ್ಗೆ.